Hello, hi, ನಮಸ್ಕಾರ ಎಲ್ಲರಿಗೂ. Welcome back to ManoSpandana YouTube channel. So ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಿಸ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಖಂಡಿತವಾಗ್ಲೂ ಇವತ್ತಿನ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹೌದು, ಬನ್ನಿ. ಏನಾಗುತ್ತೆ, ಈಗಿನ ಲೈಫ್ ಸ್ಟೈಲಲ್ಲಿ ಎಲ್ಲರಿಗೂ stress ಇರುತ್ತೆ, anxiety ಇರುತ್ತೆ, overthinking ಇರುತ್ತೆ, ಪ್ರೆಷರ್ ಇರುತ್ತೆ. ಸೊ ಇದೆಲ್ಲದರ ನಡುವೆ ನಾವು ನಮ್ಮ ಲೈಫ್ ಸ್ಟೈಲ್ನ ಬಿಲ್ಡ್ ಮಾಡ್ಕೋತಾ ಇದ್ದೀವಿ. ಸೊ ಫಿಸಿಕಲ್ ಹೆಲ್ತಿಗೆ ಬಂದಾಗಲೂ ಅಷ್ಟೇ, ಮೆಂಟಲ್ ಹೆಲ್ತಿಗೆ ಬಂದಾಗಲೂ ಅಷ್ಟೇ, ಯಾವುದೇ ಆದರೂ ಜಾಸ್ತಿ ಆದ್ರೂ ಎರಡಕ್ಕೂ ಕಷ್ಟ. ಸೊ ಎರಡು ವಿಭಾಗಕ್ಕೂ, ಫಿಸಿಕಲ್ ಹೆಲ್ತ್ ಆಗಲಿ ಅಥವಾ ಮೆಂಟಲ್ ಹೆಲ್ತ್ ಆಗಲಿ, ಎರಡು ವಿಭಾಗಕ್ಕೂ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾದರೆ ಈ ಓವರ್ ಥಿಂಕಿಂಗ್ನ, anxiety ನ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು, ಸೆಲ್ಫ್ ರೆಗ್ಯುಲೇಟ್ ಹೇಗೆ ಮಾಡ್ಕೊಳ್ಳೋದು ನಮಗೆ ನಾವೇ ಅನ್ನೋದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಿಮಗೆ ಈ ಟೆಕ್ನಿಕ್ ಮೂಲಕ ನಿಮಗೆ ಹೇಳ್ಕೊಡ್ತೀನಿ. ಇದನ್ನು ನೀವು ಎಲ್ಲಿ ಬೇಕಾದರೂ ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು. ಯಾವಾಗೆಲ್ಲ ನಿಮಗೆ ಈ ಥರದ ಫೀಲಿಂಗ್ಸ್ ಆಗುತ್ತೆ, anxiety, stress ಆಗ್ತಿದೆ, ಕಂಟ್ರೋಲ್ ಆಗ್ತಿಲ್ಲ, ನನ್ನ overthinking ಅಥವಾ ಥಾಟ್ಸ್ಗಳು ಕಂಟ್ರೋಲಿಗೆ ಬರ್ತಿಲ್ಲ ಅನ್ ಅನ್ನೋವಂಥ ಸಂದರ್ಭದಲ್ಲೆಲ್ಲ ನೀವು ಖಂಡಿತವಾಗ್ಲೂ ಈ ಟೆಕ್ನಿಕ್ನ ಯೂಸ್ ಮಾಡ್ಬೋದು. ಬನ್ನಿ ಹಾಗಾದರೆ. ನಾನಿಲ್ಲಿ ತೋರಿಸ್ದಂಗೆ ನಮ್ಮ ಕಂಟ್ರೋಲಲ್ಲಿ ಯಾವುದಿದೆ ಅದನ್ನೆಲ್ಲ ಒಳಗಡೆ ಸರ್ಕಲಲ್ಲಿ ಬರಿತಾ ಹೋಗ್ತೀವಿ. ಔಟ್ ಆಫ್ the control, ನಮ್ಮ ಕೈ ಮೀರಿದ್ದು ಅದನ್ನೆಲ್ಲ ಔಟರ್ ಪಾರ್ಟ್ ಆಫ್ the ಸರ್ಕಲಲ್ಲಿ ಬರಿತಾ ಹೋಗ್ತೀವಿ. ನಮ್ಮ ಥಾಟ್ಸ್, ನಮ್ಮ ಬಿಹೇವಿಯರ್, ನಮ್ಮ ಆ್ಯಕ್ಷನ್, ನಮ್ಮ ವರ್ಡ್ಸ್ ಎಲ್ಲ ನಮ್ಮ ಕಂಟ್ರೋಲಲ್ಲಿರುತ್ತೆ. Other thoughts, other behaviour, other actions, so ಎಲ್ಲವೂ ನಮ್ಮ ಕಂಟ್ರೋಲಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಮೋಸ್ಟ್ ಆಫ್ the time ಏನು ಅನ್ಕೋತೀವಿ, ಅವ್ರು ಯಾಕಪ್ಪ ನನ್ನ ಬಗ್ಗೆ ಹಂಗೆ ಮಾತಾಡ್ಬಿಟ್ರು, ಅವ್ರು ಯಾಕೆ ನನ್ನ ಹತ್ರ ಹಾಗೆ ಬಿಹೇವ್ ಮಾಡಿಬಿಟ್ರು, ಯಾಕೆಂದರೆ ಅದು ನಮ್ಮ ಕಂಟ್ರೋಲಲ್ಲಿ ಇಲ್ಲ, ಅದು ಅವರಿಗೆ ಬಿಟ್ಟಿದ್ದು. ಸೊ ಅದನ್ನು ನಾವೇನೂ ಮಾಡೋಕ್ಕೂ ಆಗಲ್ಲ. ಸೊ ನಾವು ಅದ್ರ ಬಗ್ಗೆ overthinking ಮಾಡೋ ಬದಲು ಇದ್ರಲ್ಲಿ ಇದನ್ನು ಒಂದ್ಸಲಿ ಕೂತ್ಕೊಂಡು ಸೆಗ್ರಿಗೇಟ್ ಮಾಡಿಕೊಂಡು ನೋಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಅರ್ಥ ಆಗತ್ತೆ, ನಾನು ಯೋಚನೆ ಮಾಡೋದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ, ಮತ್ತು ನಾನು ನನ್ನ ಹೆಲ್ತನ್ನು ಹಾಳು ಮಾಡ್ಕೋತೀನಿ. ಮೆಂಟಲ್ ಹೆಲ್ತ್ ಹಾಳಾದರೆ ಖಂಡಿತವಾಗ್ಲೂ ಫಿಸಿಕಲ್ ಹೆಲ್ತಿಗೂ ಅದು ತುಂಬಾ ಅಫೆಕ್ಟ್ ಆಗುತ್ತೆ. ಸೊ ಇದನ್ನು ಹೇಳ್ತಾ, ಪ್ಲೀಸ್ ನಿಮ್ಮ ಬಗ್ಗೆ, ನಿಮ್ಮ ಪ್ರಯಾರಿಟೀಸ್ ಬಗ್ಗೆ, ನಿಮ್ಮ ಕಂಟ್ರೋಲಿಗೆ ಸಿಗದೇ ಇರೋವಂಥ ವಿಚಾರಗಳ ಬಗ್ಗೆ ಯೋಚನೆ ಮಾಡ್ದಲೆ ನಿಮ್ಮ ಕಂಟ್ರೋಲಲ್ಲಿ ಯಾವುದಿದೆ ಅದ್ರ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಪ್ರೋಗ್ರೆಸ್ನ ನೀವು ಮಾಡ್ಕೊಳ್ಳಿ. ನಿಮ್ಮ ಜೊತೆ ಇರೋರಿಗೆ ನಿಮ್ಮ ಹೆಲ್ಪ್ ಬೇಕಾದಲ್ಲಿ ಖಂಡಿತವಾಗ್ಲೂ ಹೆಲ್ಪ್ ಮಾಡಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಆದಷ್ಟು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ಸಂಚಿಕೆಯನ್ನು, ಈ ಮನೋಸ್ಪಂದನವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.